ವೈವಿಧ್ಯಮಯ ಆರೋಗ್ಯ ತಪಾಸಣಾ ಶಿಬಿರ ಉಚಿತ. ನಗರದ ಶಿಕಲ್ಗಾರ ಬೀಚ್ ಕತ್ತಿ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ದಿನಾಂಕ ಮೂವತ್ತು ಹನ್ನೆರಡು ಹಾಗೂ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಎರಡು ದಿನಗಳ ಕಾಲ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಕ್ಷೇಮ ಅಭಿವೃದ್ಧಿ ಸಂಘದ ಕಾರ್ಯದರ್ಶಿ ಉಸ್ಮಾನ್ ಬಿಚ್ಕತ್ತಿ ಹೇಳಿದರು. ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರಸ್ತುತ ದುಬಾರಿ ವೈದ್ಯಕೀಯ ವೆಚ್ಚದ ಬಡವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಹೃದಯ ರೋಗ, ನರರೋಗ ಮತ್ತು ಮೂತ್ರಪಿಂಡದ ಕಲ್ಲು, ಕ್ಯಾನ್ಸರ್ ಸೇರಿದಂತೆ ಇತರೆ ರೋಗಗಳ ತಪಾಸಣಾ ಶಿಬಿರವನ್ನು ಮೊಹಮ್ಮದಿಯ ಶಾದಿ ಮಹಲ್ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಇದರ ಸದುಪಯೋಗವನ್ನು ರೋಗಿಗಳು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಜೊತೆಗೆ ಆಗಮಿಸುವ ರೋಗಿಗಳು ತಮ್ಮ ಆಧಾರ್ ಕಾರ್ಡ್ ಹಾಗೂ ಬಿಪಿಎಲ್ ಕಾರ್ಡ್ಗಳನ್ನು ತೆಗೆದುಕೊಂಡು double nine seven two nine four three five double zero ಅಥವಾ nine eight eight zero three two four seven three nine ಇವರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸುವಂತೆ, ಇಲ್ಲದೆ ತಪಾಸಣಾ ಆವರಣದಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳುವಂತೆ ತಿಳಿಸಿದರು. ಇದರೊಂದಿಗೆ ಬೆಂಗಳೂರಿಗೆ ಹೋಗಿ ಬರುವ ವೆಚ್ಚವನ್ನು, ಇತರೆ ಔಷಧ ಇವುಗಳ ಖರ್ಚನ್ನು ಸಂಘ ನಿರ್ವಹಿಸುತ್ತದೆ ಎಂದು ತಿಳಿಸಿದರು. ಇದು ಗಂಗಾವತಿ ನಗರ ಸೇರಿದಂತೆ ಕ್ಷೇತ್ರದ ರೋಗಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಲ್ಮಾನ್ ಬಿಚ್ಕತ್ತಿ, ಮೊಹಮ್ಮದ್ ಶಕೀಲ್, ಅಬ್ದುಲ್ ಗಫಾರ್, ಅಲ್ತಾಫ್ ಬಿಚ್ಕತ್ತಿ ಸೇರಿದಂತೆ ಸಂಘದ ಗೌರವಾಧ್ಯಕ್ಷರು ಆಸಿಫ್ ಮೊಹಮ್ಮದ್ ಗಫಾರ್ ಹಾಗೂ ಹಿರಿಯರಾದ ಡಿಕೆ ಸೋಫಿ ಚಾಂದ್ ಇತರರು ಉಪಸ್ಥಿತರಿದ್ದರು.